ಪ್ರಾಥಮಿಕ ಹಂತದ ಚಿಕಿತ್ಸೆಯಿಂದ ಕ್ಯಾನ್ಸರ್ ಗುಣಮುಖ. ಕ್ಯಾನ್ಸರ್ ಕಾಯಿಲೆ ತಡೆಗಟ್ಟಲು ಸಾರ್ವಜನಿಕರ ಸಹಕಾರ ಅಗತ್ಯ: ಡಾಕ್ಟರ್ ದತ್ತು ಸಿಂಗ್. ನಮ್ಮಲ್ಲಿ ಕ್ಯಾನ್ಸರ್ ಕುರಿತು ಅರಿವು ಮೂಡಿಸುವ ಜೊತೆಗೆ ಉತ್ತಮ ಚಿಕಿತ್ಸೆ ಕೂಡ ಲಭ್ಯವಿದ್ದು, ಸಾರ್ವಜನಿಕರು ಕ್ಯಾನ್ಸರ್ ಮಾರಕ ಕಾಯಿಲೆ ಕುರಿತು ಅರಿವು ಮೂಡಿಸುವಲ್ಲಿ ಸಹಕರಿಸಬೇಕಿದೆ ಎಂದು ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರಾದ ದತ್ತು ಸಿಂಗ್ ತಿಳಿಸಿದರು. ವಿಶ್ವ ಕ್ಯಾನ್ಸರ್ ದಿನದ ಅಂಗವಾಗಿ ನವೋದಯ ಚಾರಿಟಬಲ್ ಟ್ರಸ್ಟ್ ಆತ್ರೇಯ ವೈದ್ಯಕೀಯ ಕಾಲೇಜು ಸಹಯೋಗದೊಂದಿಗೆ ಆಯೋಜನೆ ಮಾಡಲಾಗಿದ್ದ ಕ್ಯಾನ್ಸರ್ ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಮಾಜದಲ್ಲಿ ಕ್ಯಾನ್ಸರ್ ಕುರಿತು ಜನರಲ್ಲಿ ಭಯದ ಭಾವನೆ ಇದೆ. ಸಣ್ಣ ಗಾಯ ಅಥವಾ ಗೆಡ್ಡೆ ರೂಪದಲ್ಲಿ ಇರುವಂತಹ ಚಹರೆಗಳು ಕಂಡುಬಂದಲ್ಲಿ ಪ್ರಥಮ ಹಂತದಲ್ಲಿಯೇ ಪರೀಕ್ಷೆಗೆ ಒಳಪಟ್ಟು ಚಿಕಿತ್ಸೆ ಪಡೆಯುವುದರಿಂದ ಕ್ಯಾನ್ಸರ್ ತಡೆಗಟ್ಟಬಹುದೆಂದು ತಿಳಿಸಿದರು.
ನಮ್ಮ ಸಹಕಾರ ಇರುತ್ತೆ. ನಮ್ಮ ಹತ್ರ ನುರಿತ ವೈದ್ಯರು ಇರ್ತಾರೆ. ಚಿಕ್ಕ ಮಕ್ಕಳಲ್ಲಿ ಬರುವಂಥ ಕ್ಯಾನ್ಸರ್ ಆಗಲಿ, ಮಹಿಳೆಯರಲ್ಲಾಗಲಿ, ಗರ್ಭಕೋಶದಾಗಲಿ, ಸ್ತನ ಕ್ಯಾನ್ಸರ್ ಆಗಲಿ, ಮತ್ತು ಯುವಕರಲ್ಲಿ ಈ ತಂಬಾಕಿನಾಗಲಿ, ಗುಟ್ಕದಾಗಲಿ, ಓರಲ್ ಕ್ಯಾನ್ಸರ್ ಏನಂತೀವಿ, ಬಾಯಿ ಕ್ಯಾನ್ಸರ್ ಅಂಥದ್ದಲ್ಲಾಗಲಿ ತಡೆಗಟ್ಟಕ್ಕೆ ನಾವು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಅದಕ್ಕೆ ತಡೆಗಟ್ಟುವ ಒಂದು ಡಿಪಾರ್ಟ್ಮೆಂಟ್ ಇದೆ ನಮ್ಮ ಹತ್ರ. ತಂಬಾಕು ಮತ್ತು ಗುಟ್ಕಾ ಅದ್ರಿಗೆ ತಡೆಗಟ್ಟೋದಕ್ಕಾಗಲಿ, ಅದಕ್ಕೆ ಬರೋ ಅಂಥ ಮುಂಚೆನೇ ಅವರಿಗೆ ನಾವು ಬಿಡ್ಸೋಕ್ಕೆ ಅದಕ್ಕೆ ಮಾತ್ರೆ ಆಗಲಿ ಅಂಥದ್ದೆಲ್ಲ ನಾವು ಕೊಡ್ತಾಯಿದ್ವಿ ಅವರಿಗೆ. ಮತ್ತು ನಾವು ಆಪ್ತ ಸಮಾಲೋಚನೆ ಮಾಡ್ತಾಯಿದ್ವಿ. ಸೊ ಜೊತೆ ಜೊತೆಲಿ ನಮ್ಮ ಹತ್ರ ಈ ಪ್ಯಾಪಿಷನ್ NCD ಅಂತಿದೆ. ನಾನ್ ಕ್ಲಿನಿಕಲ್ ಡಿಸೀಸಲ್ಲಿ ಒಂದು NCD program ಇದೆ. ಅದರಲ್ಲಿ ಮಹಿಳೆಯರಿಗೆ ಪ್ಯಾಪಿಷನ್ ಮಾಡ್ತೀವಿ. ಅದು ಕ್ಯಾನ್ಸರ್ ಬರಲ್ದಂಗೆ ತಡೆಗಟ್ಟಕ್ಕೆ ಮುಂಚೆನೇ ಟೆಸ್ಟ್ ಮಾಡ್ತೀವಿ. ಅದರಲ್ಲಿ ನಮಗೆ ಕಂಡು ಬಂದರೆ ಅದಕ್ಕೆ ಮುಂದಿನ ಚಿಕಿತ್ಸೆಗೆ ವ್ಯವಸ್ಥೆ ಮಾಡ್ತಾಯಿದ್ವಿ.
ಅಂದ್ರೆ ಈಗ ಕ್ಯಾನ್ಸರು ನಾನಾ ವಿಧದಲ್ಲಿ ಬರ್ತಾ ಇದೆ.
ಹೌದು.
ವೈದ್ಯಕೀಯ ವಿದ್ಯಾರ್ಥಿ ಹೇಮಂತ್ ಗೌಡ ಪಾಟೀಲ್ ಮಾತನಾಡಿ, ಪ್ರತಿ ಗ್ರಾಮಕ್ಕೂ ಭೇಟಿ ಕೊಟ್ಟು ಕ್ಯಾನ್ಸರ್ ಕುರಿತು ಅರಿವು ಮೂಡಿಸುವ ಕಾರ್ಯವನ್ನ ಕೈಗೊಂಡಿದ್ದೇವೆ. ಕ್ಯಾನ್ಸರ್ ಕುರಿತು ಭಯ ಬೇಡ, ಸೂಕ್ತ ಚಿಕಿತ್ಸೆಯಿಂದಾಗಿ ಕ್ಯಾನ್ಸರ್ನಿಂದ ಪಾರಾಗಬಹುದೆಂದು ತಿಳಿಸಿದರು.
ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ದೊಡ್ಡಬಳ್ಳಾಪುರ ಕೊಡಿಗೇಹಳ್ಳಿ ಮತ್ತೆ ನವೋದಯ ಟ್ರಸ್ಟ್ ಚಾರಿಟಬಲ್ ಸಂಸ್ಥೆಗಳು ಎರಡು ಸೇರಿಕೊಂಡು ಇವತ್ತು ಜನರಲ್ಲಿ ಹಾಗೆ ಪ್ರತಿ ಗ್ರಾಮ ಗ್ರಾಮಕ್ಕೆ ಹೋಗಿ ನಾವು ಕ್ಯಾನ್ಸರ್ ಬಗ್ಗೆ ಅವ್ರಿಗೆ ಅರಿವು ಮೂಡಿಸ್ಲಿಕ್ಕೆಲ್ಲ ಇವತ್ತು ಸೇರಿ ಒಂದು ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ನೆರವೇರ್ಕೊಂಡಿದೆ ದೊಡ್ಡಬಳ್ಳಾಪುರದಲ್ಲಿ. ಇವಾಗ ನಾವು ಇದರ ಮೂಲ ಉದ್ದೇಶ ಏನಂತಂದ್ರೆ, ಈಗ ಯುವಕರಾಗ್ಲಿ ಆಮೇಲೆ ಹೆಣ್ಮಕ್ಳಿಗೆ ಕ್ಯಾನ್ಸರ್ ಅದನ್ನ ಒಂದು ಮನುಕುಲದ ಅದು ದೊಡ್ಡ ಶತ್ರು ಅಂತ ಹೇಳಿ ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದು ಶತ್ರು ಅಲ್ಲ, ಅದನ್ನ ಹೋಗಲಾಡಿಸೋ ಶಕ್ತಿ ಕೂಡ ನಮ್ಮ ಹತ್ರ ಇದೆ. ಆದ್ರೆ ಯಾವಾಗ್ಲೂ ನಾನು ಹೇಳೋದು ಏನಂತಂದ್ರೆ, ಒಂದು ಗಾದೆ ಮಾತಿದೆ, ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ವೈದ್ಯಕೀಯರ ಜೊತೆಗೆ ಹಾಗೆ ಕ್ಯಾನ್ಸರ್ ಬಂದಿರತಕ್ಕಂತಹ ರೋಗಿಗಳು ಅಥವಾ ಮನುಷ್ಯರು ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ರೆ ನಾವು ಅದನ್ನ ಎರಡು ಕೈ ಸೇರಿಸಿದ್ರೆ ಚಪ್ಪಾಳೆ ಅನ್ನೋ ತರ ಆಗಿ, ಈಗ ಪೇಷಂಟ್ಗಳು ಯಾವ ತರ ಆಗ್ತಿದ್ದಾರೆ ಅಂತಂದ್ರೆ ಅವ್ರಿಗೆ ಹೇಳ್ಕೊಳ್ಳೋಕೆ ಒಂಥರ ಮುಜುಗರ ಆ ತರ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಆಮೇಲೆ ಮೊದಲನೇ ಹಂತದಲ್ಲಿ ಅವ್ರು ಬಂದು ನಮ್ಗೆ ಚಿಕಿತ್ಸೆಯನ್ನು ಪಡ್ಕೊಂಡ್ರೆ ನಮ್ ಕೈಲಿ ಆಗಿದ್ದನ್ನ ನಾವು ಮಾಡ್ತೀವಿ. ಆಮೇಲೆ ಅವ್ರು ಬರೋದು ಕೊನೆಯ ಹಂತದಲ್ಲಿ ಬಂದು ನಮ್ಗೆ ಉಳಿಸಿ ಅನ್ನೋದನ್ನ ಅವ್ರು ಕೂಡ ಹೇಳ್ತಾರೆ. ಸೊ ನಾವು ಕೇಳೋದೇನಂತಂದ್ರೆ, ಅವರು ಕೂಡ ನಮ್ ಜೊತೆ ಸೇರ್ಕೊಂಡು ಪ್ರಥಮ ಹಂತದಲ್ಲಿನೇ ತೋರಿಸಿದ್ರೆ ನಾವು ಈ ರೋಗ ಏನ್ ದೊಡ್ಡದಲ್ಲ, ಮನುಕುಲಕ್ಕೆ ದೊಡ್ಡ ಶತ್ರು ಏನಲ್ಲ, ಇದನ್ನ ಕೂಡ ನಾವು ಹೋಗ್ಲಾಡಿಸ್ಬೋದು.
ಪ್ರಥಮ ಹಂತದಲ್ಲಿ.
ಇದರಲ್ಲಿ ಯಾವುದೇ ಕೂಡ ಏನಂತಾರೆ, ಪ್ರಶ್ನೆ ಇಲ್ಲನೇ ಇಲ್ಲ. ಅದರಲ್ಲಿ ಹೋಗಲಾಡಿಸೋದು ಸಾಧ್ಯವಾಗಿ ಮಾಡ್ಬೋದು. ಆಮೇಲೆ ಈಗ ಇತ್ತೀಚಿನ ದಿನಗಳಲ್ಲಿ ಆಹಾರ ಸಮತೋಲನ ಅಸಮತೋಲನಗಳು ಆಗ್ತಾ ಇದೆ. ಅಂದ್ರೆ ಈ ಮದ್ಯಪಾನ ತಗೊಳ್ಳೋದಾಗ್ಲಿ, ಧೂಮಪಾನ ತಗೊಳ್ಳೋದಾಗ್ಲಿ, ಆಮೇಲೆ ಈಗ ಊಟದಲ್ಲಿ ಕೂಡ ನಾವು ಮಾಂಸ, ಎಣ್ಣೆ, ಆಮೇಲೆ ಶುಗರ್ ಅದನ್ನೆಲ್ಲ ಜಾಸ್ತಿ ತಗೊಳ್ಳೋದ್ರಿಂದಾಗಿ ಈಗ ನಮ್ಮ ಭಾರತೀಯದಲ್ಲಿ 10 ಜನ ಅಲ್ಲಿ ನಾವು ಸರ್ವೆ ಮಾಡಿದ್ರೆ ಒಬ್ಬರಲ್ಲಿ ಕ್ಯಾನ್ಸರ್ ಇದೆ ಅಂತೇಳಿ ಗೊತ್ತಾಗುತ್ತೆ. 10 ಜನದಲ್ಲಿ ನಾವು ಸರ್ವೆ ಮಾಡಿದ್ರೆ ಒಬ್ಬರಲ್ಲಿ 100% ಇದೇ ಇದೆ.
ಇನ್ನು ಕಾರ್ಯಕ್ರಮದ ಆಯೋಜಕರು ನವೋದಯ ಚಾರಿಟಬಲ್ ಟ್ರಸ್ಟ್ನ ಸಂಯೋಜಕರಾದಂತಹ ಜನಾರ್ದನ್ ಮಾತನಾಡಿ, ಇಂದಿನ ಯುವ ಪೀಳಿಗೆ ಕೇವಲ ಶೋಕಿಗಾಗಿ ತಂಬಾಕು ಸೇವನೆ ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದಾರೆ ಹಾಗೂ ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗುತ್ತಿದ್ದಾರೆ. ಈಗಾಗಲೇ ನಮ್ಮ ಟ್ರಸ್ಟ್ ವತಿಯಿಂದ ಹಲವಾರು ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಆಯೋಜನೆ ಮಾಡಲಾಗಿದ್ದು, ಮುಂದೆ ಪ್ರತ್ಯೇಕವಾಗಿ ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡುವ ಯೋಜನೆ ಇದೆ ಎಂದು ತಿಳಿಸಿದರು.
ನಮ್ಮ ನವೋದಯ ಚಾರಿಟಬಲ್ ಟ್ರಸ್ಟಿಂದ ಈ ಹಲವಾರು ವರ್ಷಗಳಿಂದ ಹಲವಾರು ಆರೋಗ್ಯ ಕಾರ್ಯಕ್ರಮ ತಪಾಸಣಾ ಶಿಬಿರಗಳನ್ನು ಮಾಡ್ತಾ ಬಂದಿರ್ತೇವೆ. ಈಗ ಇದು ಕ್ಯಾನ್ಸರ್ ಒಂದು ವಿಶ್ವ ಕ್ಯಾನ್ಸರ್ ದಿನದ ಅಂಗವಾಗಿ ಒಂದು ರ್ಯಾಲಿಯನ್ನ, ಅಂದ್ರೆ ಸಾರ್ವಜನಿಕರಿಗೆ ಅರಿವು ಮೂಡಿಸೋ ಉದ್ದೇಶದಿಂದ ರ್ಯಾಲಿಯನ್ನ ಮಾಡ್ತಾ ಬಂದಿದ್ದೀವಿ. ಈ ಕ್ಯಾನ್ಸರ್ ಅನ್ನೋ ಒಂದು ಮಹಾಮಾರಿ ರೋಗ ಯುವ ಜನತೆಯನ್ನ ಇತ್ತೀಚೆಗೆ ಹೆಚ್ಚು ಹಾಳು ಮಾಡ್ತಾ ಇದೆ. ಯಾಕೆ ಅಂದ್ರೆ ಯಾವುದೇ ಶೋಕಿಗೋಸ್ಕರ ಅದನ್ನ ಶುರು ಮಾಡ್ತಾರೆ, ತಂಬಾಕು ಈ ತರ ಮಾದಕ ದ್ರವ್ಯಗಳನ್ನ ಶೋಕಿಗೋಸ್ಕರ ಶುರು ಮಾಡ್ತಾರೆ. ಅದು ಕೊನೆಗೆ ಅವರ ಇಡೀ ಜೀವನವನ್ನೇ ನಾಶ ಮಾಡ್ತಾ ಇದೆ. ಹಾಗಾಗಿ ಅದನ್ನ ತ್ಯಜಿಸಿ ಅಂತ ನಾವು ಯುವ ಜನತೆಯಲ್ಲೂ ಕೇಳ್ಕೊಳ್ತೀವಿ. ಮತ್ತೆ ನಮ್ಮ ಟ್ರಸ್ಟಿನ ವತಿಯಿಂದ ಹಲವಾರು ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಮಾಡ್ತಾನೆ ಬಂದಿದ್ದೀವಿ. ಅದರಲ್ಲೂ ಕ್ಯಾನ್ಸರ್ ಅಂತಾನೆ ಮುಂದಿನ ದಿನಗಳಲ್ಲಿ ಒಂದು ಅಡ್ವಾನ್ಸ್ ಮಿಷನ್ ಬಂದಿದ್ದಾವೆ. ಅವುಗಳಿಂದ ನಾವು ಪರೀಕ್ಷೆ ಮಾಡಿಸಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಕ್ಯಾನ್ಸರ್ ಬರುತ್ತೆ ಅನ್ನೋದನ್ನು ಕೂಡ.
ಈ ಸಂದರ್ಭದಲ್ಲಿ ದೊಡ್ಡಬಳ್ಳಾಪುರ ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಮೇಶ್, ತಾಲೂಕು ಆಡಳಿತಾಧಿಕಾರಿ ಡಾಕ್ಟರ್ ಶಾರದಾ, ನವೋದಯ ಚಾರಿಟಬಲ್ ಟ್ರಸ್ಟ್ನ ಜಂಟಿ ಕಾರ್ಯದರ್ಶಿ ಕಾರ್ತಿಕ್ ಗೌಡ ಸೇರಿದಂತೆ ಹಲವು ವಿದ್ಯಾರ್ಥಿಗಳು, ಹಲವು ಗಣ್ಯರು, ಕಾಲೇಜಿನ ವೈದ್ಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಹರೀಶ್, ದೊಡ್ಡಬಳ್ಳಾಪುರ, Chamundi news.